ಯಾವತ್ತು ಬೇಕಾದ್ರೂ ಕೇಂದ್ರ ಸರ್ಕಾರ ಬಿದ್ದೋಗ್ಬೋದು, ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇದೆಯಲ್ಲ, ಟಚ್ ಮಾಡಕ್ಕಾಗಲ್ಲ. ಈ ನಾಲ್ಕು ವರ್ಷ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಬರೋದು ರಾಜ್ಯದಲ್ಲಿ. ಇಂಡಿಯಾದಲ್ಲಿ ಏನಾಗಿದೆ, ಬಿಜೆಪಿ ಮೋದಿ ವೇವ್ ಏನಾಗಿದೆ, ಮುಂದಿನ ದಿನಗಳಲ್ಲಿ ಸರ್ಕಾರ ಗ್ಯಾರಂಟಿ ಇದೆಯಾ? ಇದು ಕೇಂದ್ರ ಸರ್ಕಾರ ಯಾವತ್ತು ಬೇಕಾದ್ರೂ ಚಂದ್ರಬಾಬು ನಾಯ್ಡು, ನಿತೀಶ್ ಅವರು ಮೊನ್ನೆ ಒಂದ್ಸಲ ಮೊದಲೊಂದ್ಸರಿ ಚಂದ್ರಬಾಬು ನಾಯ್ಡು ತೋರಿಸಿದಾರಲ್ಲ ಬಿಜೆಪಿ ಅವ್ರಿಗೆ ಏನು ಅಂತ. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ
ಅಂತ ಸರ್.
ಕೇಳ್ತಾರಪ್ಪ, ಸರ್ಕಾರ ಬಿಟ್ಬಿಡು ಹೋಗ್ಬಿಡು ಅಂತೇಳಿ. ಇವ್ರು ಯಾರು ಕೇಳಕ್ಕೆ? ಜನ ತೀರ್ಮಾನ ಮಾಡಿದಾರಲ್ಲ.
ಹ್ಮ್.
ರಾಜ್ಯ ಸರ್ಕಾರ ನಡೆಸಿ ಮೆಜಾರಿಟಿ, ಫುಲ್ ಮೆಜಾರಿಟಿ ಕೊಟ್ಟು ತೀರ್ಕನ ಕನಸು ಕಾಣ್ತಾರೆ. ಸರ್ಕಾರ ನಾಳೆ ಬಿಡ್ತದೆ, ಇವತ್ತು ಬಿಡ್ತದೆ, ನಾವು ಬಂದ್ಬಿಡ್ತೀವಿ ಅಂತ. ಅದ್ಯಾವುದೋ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ಗೆ ಖುಷಿ ಆಗ್ಬಿಟ್ಟವ್ರೆ. ಇಂಡಿಯಾದಲ್ಲಿ ಏನಾಗಿದೆ, ಬಿಜೆಪಿ ಮೋದಿ ವೇವ್ ಏನಾಗಿದೆ, ಮುಂದಿನ ದಿನಗಳಲ್ಲಿ ಸರ್ಕಾರ ಗ್ಯಾರಂಟಿ ಇದೆಯಾ? ಇದು ಕೇಂದ್ರ ಸರ್ಕಾರ ಯಾವತ್ತು ಬೇಕಾದ್ರೂ ಚಂದ್ರಬಾಬು ನಾಯ್ಡು, ನಿತೀಶ್ ಅವರು ಮೊನ್ನೆ ಒಂದ್ಸಲ ಮೊದಲೊಂದ್ಸರಿ ಚಂದ್ರಬಾಬು ನಾಯ್ಡು ತೋರಿಸಿದಾರಲ್ಲ ಬಿಜೆಪಿ ಅವ್ರಿಗೆ ಏನು ಅಂತ. ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಮಾಡಿಲ್ಲ. ಯಾವತ್ತು ಬೇಕಾದ್ರೂ ಕೇಂದ್ರ ಸರ್ಕಾರ ಬಿದ್ದೋಗ್ಬೋದು, ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇದೆಯಲ್ಲ, ಟಚ್ ಮಾಡಕ್ಕಾಗಲ್ಲ. ಈ ನಾಲ್ಕು ವರ್ಷ ಮತ್ತೆ ಕಾಂಗ್ರೆಸ್ ಸರ್ಕಾರನೇ ಬರೋದು ರಾಜ್ಯದಲ್ಲಿ. ಇರ್ತದೆ. ಏನ್ ಮಂದ್ ಒಂದ್ ಮನುಷ್ಯ ಮೋದಿ ಅವರಿಗೆ ಯಾರು ಅಡ್ಡನೇ ಇಲ್ಲ. ಸಂವಿಧಾನನು ಬದಲಾವಣೆ ಮಾಡ್ತೀರಿ ಅಂತ ಹೇಳೋದು ಏನು, ಎಲ್ಲ ಬೇರೆ ಇವ್ರು ಯಾರು ಇರ್ಕೊಡ್ದು, ಮುಸ್ಲಿಮ್ಸ್ ನಾವು ಪಾಕಿಸ್ತಾನ ಕಳ್ಸ್ಬಿಡ್ತೀವಿ ಅಂತ ಹೇಳೋದು, ಮನಸ್ಸು ಬಂದಂಗೆ ಮಾತಾಡೋದು, ಇವೆಲ್ಲ ನೋಡಿದ್ವಿ. ಒನ್ ಮ್ಯಾನ್ ಶೋ. ಇವತ್ತ ಒನ್ ಮ್ಯಾನ್ ಶೋ ಇಲ್ಲ, ಎರಡು ಸಪೋರ್ಟಿಂಗ್ ಇದೆ. ಯಾವಾಗಾದ್ರೂ ಮುರಿದೋಗ್ಬಿಡ್ಬೋದು, ಅದು ಕಿತ್ಕೊಂಡು ಹೋಗ್ಬೋದು.
ಸರ್, ಇಂಡಿಯಾದಲ್ಲೂ ಹಾಗೆ ಇದೆಯಲ್ಲ ಸರ್?
ಮೆಜಾರಿಟಿ ಇದೆ ಅಂತ ಹೇಳೋದಿಲ್ಲ ನಾವು.
ಅಲ್ಲ, ಅದರಲ್ಲೂ ಮಿತ್ರ ಪಕ್ಷಗಳಿದಾವಲ್ಲ ಸರ್.
ನಾವೆಲ್ಲ ಇಂಡಿಯಾ ಒಕ್ಕೂಟ ಏನಿದೆ, ನಾವೆಲ್ಲ ಸೇರಿ ತೀರ್ಮಾನ ತಗೊಂಡಿದ್ವಿ. ನಮ್ದು ಮೆಜಾರಿಟಿ ಇದೆ, ನಾವು ಸರ್ಕಾರ ಮಾಡಿದ್ವಿ ಅಂತ ಹೇಳ್ತಾ ಇಲ್ಲ ನಾವು. ಆದ್ರೆ ಬಿಜೆಪಿ ಪೊಸಿಷನ್ ಸರ್ಕಾರದ, ಕೇಂದ್ರ ಸರ್ಕಾರದ ಏನಿದೆ ಅಂದ್ರೆ, ಹೋದ ಐದು ವರ್ಷ ಏನಿತ್ತು ಆ ಶಕ್ತಿ, ಆ ತೀರ್ಮಾನ ಜನ, ದೇಶದ ಜನ ಕೊಟ್ಟಿಲ್ಲ. ಮೋದಿಯವರ ಪರವಾಗಿ ಇಲ್ಲ, ಮೋದಿಯವರ ವಿರುದ್ಧವಾಗಿದೆ. ಚಂದ್ರಬಾಬು ನಾಯ್ಡು ಮೋದಿ ನೋಡ್ಬಿಟ್ಟು ಹಾಕವ್ರ, ನಿತೀಶ್ ಅವರಿಗೆ ಮೋದಿ ಅವ್ರು ನೋಡ್ಬಿಟ್ಟು ಹಾಕವ್ರ, ಅವರು ವೈಯಕ್ತಿಕವಾಗಿದ್ದಿರೋದು ಅವರು. ಅದರಿಂದ ಕೇಂದ್ರದಲ್ಲಿ ಐದು ವರ್ಷ ಆಡಳಿತ ಈ ಸಾರಿ ಮಾಡಕ್ಕಾಗಲ್ಲ.